Friends, welcome back to my channels. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ ಫ್ರೆಂಡ್ಸ್. ಇದೇನಪ್ಪ ತರಕಾರಿ ಅಂತಿದ್ದೀರಾ? ಇದು ಆ್ಯಕ್ಚುಲಿ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಲ್ಲ, ಡೈಲಿ ಹೋಗ್ತೀವಲ್ಲ, ಸೊ ಅವರು ಹೊಲದತ್ರ ಎಲ್ಲ ತರಕಾರಿ ಕೀಳ್ತಾಯಿದ್ರು. ನಾನು ಏನು ಏನು ಅಂತ ಹೋದೆ. ಬದನೆಕಾಯಿ ಸೊ ಕೊಡ್ತೀರಾ ಅಂತ ಕೇಳಿದ್ವಿ. ನಮ್ಮ ಮನೆಯವ್ರು ಕೇಳೋಗು ಕೇಳೋಗು ಅಂತ ಹೇಳಿದ್ರು. ಸರಿ ಕೊಡ್ತೀರಾ ಅಂತ ಅಂದ ತಕ್ಷಣ ಹೌದು ಕೊಡ್ತೀವಿ ತಗೊಳ್ರಮ್ಮ ಅಂತ ಒಂದಷ್ಟು ಬದನೆಕಾಯಿನ ಕೊಟ್ಟಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಆ್ಯಕ್ಚುಲಿ ಅವರು ಕೀಳುವಾಗ ನೋಡಿದ ತಕ್ಷಣ ತೊಗೋಬೇಕು ಅನಿಸುತ್ತೆ. ಹಾಗೆ ಹಾಗಲಕಾಯಿನೂ ಅಷ್ಟೇ ಸಖತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗಲಕಾಯಿ ಇದು ಬದನೆಕಾಯಿ ಬೇರೆಯವ್ರ ಹತ್ರ ತೊಗೊಂಡಿದ್ದು. ಹಾಗಲಕಾಯಿ ಮತ್ತು ಟೊಮೊಟೊ ಹಣ್ಣು. ಈ ಬದನೆಕಾಯಿ ಮತ್ತು ಹಾಗಲಕಾಯಿ ಯಾಕೋ ಮರ್ತು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಕಣ್ಮುಂದೆನೇ ಇದೆ ತರಕಾರಿ. ಇದು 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 ಅಂತ ಇದ್ದೀನಿ. ಹಾಗಲಕಾಯಿ ನನಗಂತೂ ಫೇವ್ರೇಟು, ನನ್ನ ಮಗಳಿಗೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇದೂ ಮತ್ತು ಹಾಗಲಕಾಯಿ ಕೇಳಿದೆ, ಪಾಪ ಹಾಗೆ ಕೊಟ್ಟರು ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ರೈತರು ಮನಸ್ಸಿಂದ ಅಂದರೆ ನಾವು ಏನೇ ಕೇಳಿದ ತಕ್ಷಣ ತೊಗೊಂಬಿಡಿ ಅಂತ ಹೇಳ್ತಾರೆ. ದುಡ್ಡು ಕೊಡೋಕೆ ಹೋದ್ರೂ ಬೇಡ ಬೇಡ ಅಂತಾರೆ. ಟೊಮೊಟೊ ಹಣ್ಣು ಅಂತೂ ಎಷ್ಟು ಚೆಂದ ಕೀಳ್ತಾಯಿದ್ರು, ಎಷ್ಟು ಟೊಮೊಟೊ ಹಣ್ಣು. ಅವ್ರಿಗೂ ಕೇಳಿದ್ವಿ, ಅಂದರೆ ಫ್ರೆಶ್ ಇರುತ್ತಲ್ಲ, ನನಗೂ ಸಿಕ್ಕಾಪಟ್ಟೆ ಖುಷಿ ಈ ಥರ ಹೊಲ ಎಲ್ಲ ನೋಡೋಕ್ಕೆ. ಕೊಡ್ತೀರಾ ಅಂದ ತಕ್ಷಣ ಅವರು ದುಡ್ಡೆಂತ ಬೇಡ ಹಾಗೆ ತೊಗೊಂಡೋಗಿ ಅಂತ ಹೇಳಿ ದುಡ್ಡೇ ಇಸ್ಕೊಂಡಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಹಾಗೆ ಕೊಟ್ಟರು. ಸೊ ಹಾಗಾಗಿ ಬದನೆಕಾಯಿ, ಮುಳ್ಗಾಯಿ, ಬದನೆಕಾಯಿ, ಬ್ರಿಂಜಾಲು ಜಾಸ್ತಿ ಇದೆ ಅಲ್ಲ, ವಾಂಗಿಬಾತ್ ಮಾಡೋಣ ಅಂತ ಇಲ್ಲಿ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ ವಾಂಗಿಬಾತ್ ಮಾಡೋಕ್ಕೆ. ಹಾಗೆ ಇಲ್ಲಿ ಕಡಲೆಬೇಳೆ ಕನ್ನ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಕಾಳು ಇದನ್ನು ಮೂರು ಹುರ್ಕೋತೀನಿ. ಸೊ ಇವತ್ತು ನಾನು ಫ್ರೀ ಇದ್ದೀನಿ. ಸೊ ಹಾಗಾಗಿ ವಾಂಗಿ ಭಾತ್ ಮಾಡ್ತಾಯಿದ್ದೀನಿ ವಾಂಗಿ ಇರೋದಕ್ಕೆ. ಸೊ ಹೇಗೆಲ್ಲ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಜಾಸ್ತಿ ಇರೋದ್ರಿಂದ ಸೊ ಅದು ಫ್ರೆಶ್ ಇದ್ದಾಗಲೇ ಚೆನ್ನಾಗಿ ಮಾಡಿಬಿಡಬೇಕು ತರಕಾರಿ. ಕೆಲವೊಂದು ಬದನೆಕಾಯಿ, ಹೀರೆಕಾಯಿ ಎಲ್ಲ ಫ್ರೆಶ್ ಇದ್ದಾಗ ಮಾಡಿಬಿಟ್ರೆ ಟೇಸ್ಟು ಅದೇನೋ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಬದನೆಕಾಯಿ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್, ಒಂಥರ ಶೈನಾಗಿ ಚೆನ್ನಾಗಿತ್ತು. ಸೊ ಅದು ದಪ್ಪ ದಪ್ಪ ಇದ್ರೂ ಎಳೆವಾಗಿದ್ವು. ಇದನ್ನು ಇವಾಗ ತೆಳುವಾಗಿ ಕಟ್ ಮಾಡ್ಕೊಳ್ಳೋದು, ಉದ್ದ ಉದ್ದವಾಗಿ. ಸೊ ವಾಂಗಿಬಾತ್ ಅಂತ ಅಂದರೆ ಸ್ವಲ್ಪ ಉದ್ದ ಉದ್ದವಾಗಿ ಇರಬೇಕು. ಇನ್ನೊಂದು ಬೆಂಗಳೂರು ಬದನೆಕಾಯಿಯಲ್ಲೂ ಕೂಡ ವಾಂಗಿಬಾತ್ ಮಾಡ್ಬೋದು, ಚೆನ್ನಾಗಿರುತ್ತೆ ಅದೂ. ಬಟ್ ಅಣ್ಣ ಹೇಳ್ತಾಯಿದ್ರು, ಈ ಬದನೆಕಾಯಲ್ಲೂ ನೀನು ವಾಂಗಿಬಾತ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡು ಟೇಸ್ಟು ಅಂತ ಹೇಳಿ. ಸೊ ಒನ್ ಟೈಮ್ ಮಾಡಿದ್ದೆ, ಚೆನ್ನಾಗಿ ಅನ್ನಿಸ್ತು. ಇಲ್ಲ ಅಂದರೆ ಬೆಂಗಳೂರು ಬದನೆಕಾಯಿ ತೊಗೊಂಡು ಬಂದೇ ನಾನು ವಾಂಗಿಬಾತ್ ಮಾಡ್ತಾಯಿದ್ದೆ. ಸೊ ಒನ್ ಟೈಮ್ ನೋಡಿದೆ ಈ ಬದನೆಕಾಯಲ್ಲಿ ಹೇಗಾಗುತ್ತೆ ಅಂತ ಹೇಳಿ. ಟೇಸ್ಟ್ ನಿಜವಾಗ್ಲೂ ಒಂಥರ ಚೆನ್ನಾಗಿತ್ತು, ಸಖತ್ತಾಗಿತ್ತು ಫ್ರೆಂಡ್ಸ್. ಸೊ ಹಾಗಾಗಿ ಇತ್ತೀಚೆಗೆ ನಾನು ಬೆಂಗಳೂರು ಬದನೆಕಾಯಿ ಬದಲು ನಮ್ಮ ಕಡೆ ಸಿಗುವ ಈ ಬದನೆಕಾಯಿಯಲ್ಲೇ ವಾಂಗೀಭಾತ್ ಮಾಡ್ತಾಯಿದ್ದೀನಿ. ಹಾಗೆ ವಾಂಗೀಭಾತ್ ಅಂತ ಅಂದರೆ ನನಗಂತೂ ಪಂಚಪ್ರಾಣ. ಇದು ನಾನು ಅವಸರಕ್ಕೆ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಕಡಲೆಬೇಳೆ ಹುರ್ಕೊ, ಉದ್ದಿನಬೇಳೆ ಹುರ್ಕೊ, ಕೊತ್ತಂಬರಿ ಕಾಳು ಹುರ್ಕೋಬೇಕು, ಅದು ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೋಬೇಕು. ಸೊ ನಾರ್ಮಲಿ ಮುಂಚೆ ಎಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಅರ್ಜೆಂಟಲ್ಲಿ ನನಗೆ ಆಗೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಾಗೆ ಹಿಂದಿನ ದಿನವೂ ವಾಂಗೀಭಾತ್ ಮಾಡಬೇಕು ಅಂತಲೇ ನಾನು ಐಡಿಯಾ ಹಾಕ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಅದು ಪೌಡರ್ ರೆಡಿ ಇಟ್ಬಿಟ್ರೆ ಬೇಗ ಮಾಡ್ಕೋಬೋದು. ಬಟ್ ರೇ ಪೌಡರ್ ಜಾಸ್ತಿ ಕೂಡ ಮಾಡ್ಕೊಂಡು ಇಡ್ಬೋದು. ಅಂದರೆ ಫ್ರೆಶ್ಶಾಗಿ ಆವಾಗಲೇ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ನಾನು ಒಗ್ಗರಣೆ ಹಾಕಿ
ನೋಡಿ ಫ್ರೆಂಡ್ಸ್, ಎಲ್ಲಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ವಾಂಗೀಭಾತ್ ಮಾಡಲಿಕ್ಕೆ. ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಸಣ್ಣಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಹಾಗೆ ಬದನೆಕಾಯಿಯನ್ನು ನಾನು ಉದ್ದುದ್ದ ಹೀಗೆ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಸೊ ಕೊತ್ತಂಬರಿ ಕಾಳು ಇಷ್ಟನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಮೇನಾಗಿ ನಮಗೆ ತುಪ್ಪವೂ ಕೂಡ ಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೋತೀನಿ.
ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕಟ್ ಮಾಡ್ಕೊಂಡಿರುವ ಬದನೆಕಾಯಿ, ಬ್ರಿಂಜಾಲ್ ಹಾಕ್ತಾಯಿದ್ದೀನಿ. ಸೊ ಇದು ಇದೇ ಥರ ನಾವು ಉದ್ದುದ್ದವಾಗಿ ಕಟ್ ಮಾಡ್ಕೋಬೇಕು. ಈ ಬದನೆಕಾಯಿ ಅಂತೂ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಇವಾಗ ಇದಕ್ಕೆ ಅರಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನು ಹುಣಸೆಹಣ್ಣು ನೆನೆಸಿದ್ನಲ್ಲ, ಅದು ಕೂಡ ಹಿಂಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹುಣಸೆಹಣ್ಣು ಹಿಂಡಿರ್ತೀನಲ್ಲ ಅಷ್ಟೇ ನೀರು, ಹಾಗೆ ಎಣ್ಣೆಯಲ್ಲೇ ಬೇಯ್ಕೋಬೇಕಿದು, ಜಾಸ್ತಿ ನೀರು ಹಾಕಲೇಬಾರ್ದು. ನೋಡಿ ಚೆನ್ನಾಗಿ ಬದನೆಕಾಯಿ ಬೆಂದಿದೆ. ಸೊ ತುಂಬಾ ಬೆನಿ ಬೇಯಿಸಬಾರ್ದು, ಪರ್ಫೆಕ್ಟಾಗಿ ಇವಾಗ ಬೆಂದಿದೆ. ಸೊ ನಾನು ಪೌಡರ್ ಮಾಡ್ಕೊಂಡಿದ್ನಲ್ಲ, ಆ ಪೌಡರು ಇಲ್ಲಿ ಸ್ವಲ್ಪ ಅರ್ಧ ಹಾಕ್ಕೊಳ್ತೀನಿ. ಇನ್ನೂ ಒಂದು ಮುಕ್ಕಾಲು ಭಾಗ ಅಷ್ಟು ನಾನು ಹಾಗೆ ಇಟ್ಟಿರ್ತೀನಿ. ಹಾಗೆ ಅನ್ನನ ನಾನು ಅರಶಿನ ಹಾಕಿ ಮಾಡಿ ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಈ ಪೌಡರ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಿರುತ್ತೆ. ಇವಾಗ ಅನ್ನ ನಾನು ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಈ ಅನ್ನನ ನಾನು ಅರಶಿನ ಉಪ್ಪು ಹಾಕ್ಕೊಂಡು ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಉದುರು ಉದುರಾಗೇ ಇರಬೇಕು, ಮುದ್ದೆ ಆಗಿಬಿಟ್ರೆ ಅಷ್ಟೊಂದು ರುಚಿ ಇರಲ್ಲ ಫ್ರೆಂಡ್ಸ್. ಯಾವುದೇ ನೀವು ರೈಸ್ ಬಾತ್ಗಳನ್ನು ಮಾಡಿ ಸ್ವಲ್ಪ ಉದುರು ಉದುರಾಗಿ ಮಾಡ್ಕೋಬೇಕು. ಇವಾಗ ನಾನು ಆ ಮಸಾಲೆಯಲ್ಲಿ ಅನ್ನ ಎಲ್ಲ ಹಾಕ್ಕೊಂಡು ಉಳಿದಿರುವ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಪೌಡರ್ ಹೀಗೆ ಹಾಕಬೇಕು. ಹಾಗೆ ಗ್ಯಾಸ್ ಕೂಡ ಆನ್ ಮಾಡಿದ್ದೀನಿ ನಾನು. ಸೊ ಇವಾಗ ಈ ಪೌಡರ್ ಹಾಕಿ ತುಪ್ಪ ಹಾಕಬೇಕು ಫ್ರೆಂಡ್ಸ್. ತುಪ್ಪ ಹಾಕಿದ್ರೇ ನಿಮಗೆ ವಾಂಗೀಭಾತ್ ತುಂಬಾ ಟೇಸ್ಟ್ ಆಗೋದು. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಿಮ್ಮ ಹತ್ರ ಜಾಸ್ತಿ ತುಪ್ಪ ಇಲ್ಲ ಅಂತಂದ್ರೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಂದು ಮೂರು ಸ್ಪೂನ್ ಆದರೂ ತುಪ್ಪ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಬಟ್ ಇದಕ್ಕೆ ತುಪ್ಪ ಇದ್ರೇ ಚೆನ್ನಾಗೆ. ನೆಕ್ಸ್ಟ್ ವೀಡಿಯೋ ಆ್ಯಕ್ಚುಲಿ ನಾನು ವೀಡಿಯೋ ಆಗಿದೆ ಅಂದ್ಕೊಂಡಿದ್ದೀನಿ, ಬಟ್ ವೀಡಿಯೋನೇ ಆಗಿಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್. ವಾಂಗೀಭಾತ್ ರೆಡಿಯಾಗಿದೆ. ಬಿಸಿ ಬಿಸಿ ವಾಂಗೀಭಾತ್ ತಿನ್ಕೊಂಡು ಒಂದು ಪೂಜೆಗೆ ಹೋಗಬೇಕು. ಸೊ ಎಲ್ಲಿ ಏನು ಅಂತ ಹೇಳ್ತೀನಿ. ಇವಾಗ ಟಿಫನ್ ಮುಗಿಸ್ಕೊಂಡು ಇನ್ನು ಹೊರಡ್ತೀನಿ ಫ್ರೆಂಡ್ಸ್. ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ.
ಕಾಯ್ತಾ ಕಾಯ್ತಾ ಏನಮ್ಮ ಹಂಗೆ ಹೋಗ್ರಿ ಬಲ ಬಲಭಾಗದಲ್ಲಿ. ಹಾ, ಹಿಂಗೋಗಿ ಎಡಗಡೆ ತಿರುಗ್ರಿ, ಮುಂದೆ ಮತ್ತೆ ಬಲಕ್ಕೆ ಹೋಗ್ಬೇಕು. ಹಾ, ಹಂಗೆ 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 ಹಿಂಗೋಗಿ ಎಡಗಡೆ ತಿರುಗ್ರಿ.
ಯಾರೀ
ಟಿಪ್ಪು ನಗರ.
ಟಿಪ್ಪುನವರ ದೂರ ಐತೆ
ಹ್ಞೂ, ಇದೇ ಪಕ್ಕದೇ.
ಫ್ರೆಂಡ್ಸ್. ಸಖತ್ತಾಗಿದೆ ಟೇಸ್ಟು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಸೂಪರ್ ಇದೆ ರೀ. ಬೇಗ ಬೇಗ ತಿನ್ಕೊಳ್ಳಿ, ಬಿಸಿ ಇದ್ದಂಗೆ. ನಂಗೆ ಸ್ವಲ್ಪ ಅಲ್ಲಿ ಬಿಡ್ತೀರಂತೆ. ಹಾಂ, ಟೈಮ್ ಆಗುತ್ತೆ
ಎಲ್ಲಿ ಬಿಡ್ತೀಯಂತೆ?
ಪೂಜೆ ಹತ್ರ ಹೊಳೆ. ಫ್ರೆಂಡ್ಸ್, ಇನ್ನೂ ರೆಡಿ ಆಗಬೇಕು. ಇವಾಗೆಲ್ಲ ತಿನ್ಕೊಂಡು ಇನ್ನು ಬಾ ರೆಡಿ ಅಂದರೆ ಸೊ ಬಾಚ್ಕೊಳ್ಳೋದೊಂದು ಬಾಕಿ ಇದೆ.
ಹಸಿಮುರುಗಂಡ ಜಗತ್ತಿದೆ.
ಬಾಚ್ಕೊಂಡು ಇಲ್ಲ ರೀ, ಜಾಸ್ತಿ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೇ ಇಲ್ಲ ನಾನು. ನೋಡಿ ಫ್ರೆಂಡ್ಸ್, ಅವರಿಗೋಸ್ಕರ ಸಪ್ಪೆ ಮಾಡಿದ್ದೀನಿ, ತುಂಬ ಖಾರ ಮಾಡಿಲ್ಲ. ಖಾರ ಇದೆ ಬೇಡ ಬೇಡ ಅಂತಿದ್ದಾರೆ.
ಹ್ಞೂ.
ಅಂದರೆ ತುಂಬ ಹೀಟು ಗ್ಯಾಸ್ಟ್ರಿಕ್ಕು ಎಲ್ಲ ಒಂದೇ ಸರ್ತಿ ಆವರಿಸ್ಕೊಂಡಿದೆ. ಖಾರ ಅಂತೂ ಮಾಡೇ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಮತ್ತೆ ಖಾರ ಮಾಡೋದು ಅವ್ರಿಗೆ ಬೇರೆ ತಿಂಡಿ, ನನಗೆ ನಮಗೆ ಬೇರೆ ತಿಂಡಿ, ಅದೆಲ್ಲ ಬೇಡ ಅಂತ ಹೇಳಿ ಸಪ್ಪೆ ಮಾಡಿದ್ದೀನಿ. ಸೂಪರ್ ಇದೆ ಫ್ರೆಂಡ್ಸ್ ಟೇಸ್ಟ್. ಹ್ಞೂ ಸಖತ್. ಇವಾಗೆಲ್ಲ ಮುಗಿಸ್ಕೊಂಡು ಇನ್ನು ಹೊರಡ್ತೀನಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಆಮೇಲೆ.
ಫ್ರೆಂಡ್ಸ್, ನಾನು ಒಂದು ಪೂಜೆಗೆ ಹೋಗಬೇಕು ಅಂತ ಅನ್ಕೊ ಅಂದಿದ್ದೆ ಅಲ್ವಾ. ಸೊ ಅದು ನನ್ನ ಫ್ರೆಂಡಿಂದು ಒಂದು ವರ್ಷದ ಪೂಜೆಯಾಗಿತ್ತು. ಅಲ್ಲಿ ಹೋಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಪರಿಸ್ಥಿತಿ ನೋಡಿ ನನಗೆ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್. ಅಷ್ಟು ನೋವು, ಒಂದು ವರ್ಷ ಆದ್ರೂ ತುಂಬ ನೋವಲ್ಲಿದ್ದರು ಮಕ್ಕಳಿಗೆ. ಸೊ ಅವ್ರ ತನ್ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ತುಂಬ ಬೇಜಾರಲ್ಲಿದ್ದರು. ಸೊ ಈ ಟೈಮಲ್ಲಿ ನಾನು ಆ ಥರ ವೀಡಿಯೋ ಮಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿ ಸೊ ವಿಡಿಯೋ ಮಾಡ್ಕೊಂಡಿಲ್ಲ. ಇವಳನ್ನು ಕಳ್ಕೊಂಡು ಒಂದು ವರ್ಷ ಆಯಿತು. ತುಂಬಾ ತುಂಬಾ ಬೇಜಾರಾಗುತ್ತೆ ಈಗಲೂ. ಸೊ ಈ ಇವಳು ಒಂದು ವರ್ಷದ ಪೂಜೆ ಇಟ್ಕೊಂಡಿದ್ರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಸೊ ಹೋಗಿ ಬಂದೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care.